ಜೈ ಕರ್ನಾಟಕ ಸಂಘಟನೆಯ ಬೆಂಗಳೂರು ದಕ್ಷಿಣ ವಲಯ ಕಾರ್ಯಾಧ್ಯಕ್ಷರಾದ ವಸಂತ್ ಬಿಲ್ವಾ ಹಾಗೂ ಬೆಂಗಳೂರು ಉತ್ತರ ವಲಯ ಕಾರ್ಯಾಧ್ಯಕ್ಷರಾದ ನಟರಾಜ್, ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಜಗದೀಶ್ ರವರ ಹುಟ್ಟುಹಬ್ಬ ಆಚರಣೆ ಹಾಗೂ ಕ್ಷೇತ್ರದ ಕಚೇರಿ 1ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಜಿಲ್ಲಾಧ್ಯಕ್ಷರು, ನಗರದ ಪದಾಧಿಕಾರಿಗಳು ಹಾಗೂ ಸದಸ್ಯರ ಉಪಸ್ಥಿತಿಯಲ್ಲಿ ನೆರವೇರಿತು. ಹುಟ್ಟುಹಬ್ಬ ಆಚರಣೆಯ ಸಮಾರಂಭದಲ್ಲಿ ವಲಯ ಅಧ್ಯಕ್ಷರುಗಳು, ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಆಗಮಿಸಿ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜನ್ಮದಿನ. ಈ ಜನ್ಮದಿನದಂದು ನಾನು ವಿದೇಶದಲ್ಲಿದ್ದರಿಂದ ನಮ್ಮ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು, ಸ್ನೇಹಿತರು, ಹಿತೈಷಿಗಳೆಲ್ಲರೂ ಸೇರಿ ಅವರವ್ರ ವ್ಯಾಪ್ತಿಯಲ್ಲಿ ಜನ್ಮದಿನವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಿಸಿದ್ರು. ಬೆಂಗಳೂರು ಬಂದ 2 ದಿನಕ್ಕೆ ಎಲ್ಲರೂ ಇವತ್ತು ನಮ್ಮ ಕಚೇರಿಯಲ್ಲಿ, ಈ ನೂತನ ಕಚೇರಿಯಾಗಿ ಒಂದು ವರ್ಷ, ಹಾಗಾಗಿ ಎಲ್ಲರೂ ಸೇರಿ ಇವತ್ತು ಒಂದು ಸಂಭ್ರಮದಿಂದ ನಮ್ಮ ಜನ್ಮದಿನವನ್ನ ಸಡಗರದಿಂದ ಆಚರಿಸ್ತಾ ಇದ್ದಾರೆ. ಇಂಥ ಕಾರ್ಯಕರ್ತರನ್ನ, ಪದಾಧಿಕಾರಿನ ಪಡೆದಿರ್ತಕ್ಕಂಥ ನಾನಂತೂ ಬಹಳ ಪುಣ್ಯವಂತ. ಇಂಥ ಅಭಿಮಾನ, ಇಂಥ ಪ್ರೀತಿ ಸದಾಕಾಲ ಹೀಗೆ ಪರಸ್ಪರ ಇರ್ಲಿ ಅನ್ನುವ ಶುಭ ಹಾರೈಕೆಯೊಂದಿಗೆ, ಯಾಕೆಂತಂದ್ರೆ ಎಲ್ಲರೂ ಅವರವ್ರದೇ ಅಂತ ಕೆಲಸದ ಒತ್ತಡಗಳಲ್ಲಿದ್ರು ಸಹ ಇಲ್ಲ, ನಮ್ಮ ಅಧ್ಯಕ್ಷರಿಗೆ ನಾವು ಶುಭವನ್ನ ಕೋರ್ಬೇಕು ಅಂತ ಹೇಳಿ ಎಲ್ಲರೂ ಸಹ ಆಗಮಿಸಿದ್ದಾರೆ. ಇಂಥ ಸ್ನೇಹಕ್ಕೆ ಆಭಾರಿಯಾಗಿದ್ದೇನೆ, ಇವರ ಪ್ರೀತಿಗೆ ಋಣಿಯಾಗಿದ್ದೇನೆ.
ಜೈ ಕರ್ನಾಟಕ ಸಂಘಟನೆಯ ಆಟೋ ಘಟಕದ ಅಧ್ಯಕ್ಷರಾದ ಆನಂದ್ ಮತ್ತು ಸದಸ್ಯರು, ಪದಾಧಿಕಾರಿಗಳು ಆಗಮಿಸಿ ರಾಜ್ಯಾಧ್ಯಕ್ಷರಾದ ಜಗದೀಶ್ ಮತ್ತು ಉತ್ತರ ವಲಯ ಕಾರ್ಯಾಧ್ಯಕ್ಷರಾದ ನಟರಾಜ್, ದಕ್ಷಿಣ ವಲಯ ಕಾರ್ಯಾಧ್ಯಕ್ಷರಾದ ಸುಮಂತ್ ಬಿಲ್ವಾರವರಿಗೆ ಅಭಿನಂದಿಸಿ ಸನ್ಮಾನಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ಶಿಸ್ತಿಗೆ ಹೆಸರಾದಂಥ ನಮ್ಮ ರಾಜ್ಯಾಧ್ಯಕ್ಷರಾದ BN ಜಗದೀಶಣ್ಣನವರ ಹುಟ್ಟುಹಬ್ಬನ ನಮ್ಮ ಕೇಂದ್ರ ಕಚೇರಿಯಲ್ಲಿ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು 2 ದಿನ ವಿದೇಶದಲ್ಲಿದ್ದರು. ಆದ ಕಾರಣ ಅವರು ಬಂದ 2 ದಿನದ ನಂತರ ಈ ದಿನ ನಮ್ಮ ಕೇಂದ್ರ ಕಚೇರಿಯ 1ನೇ ವರ್ಷದ ವಾರ್ಷಿಕೋತ್ಸವ ಕೂಡ, ಹಾಗೂ ಇನ್ನು ನಮ್ಮ ಎಡ ಬಲ ಏನು ಕಾರ್ಯಾಧ್ಯಕ್ಷರಿದ್ದಾರೆ ಸುಮಂತ್ ಬಿಲ್ವಾ ಹಾಗೂ ನಟರಾಜಣ್ಣ, ಇವರಿಬ್ಬರ ಹುಟ್ಟುಹಬ್ಬನೂ ಕೂಡ ಈ ದಿನ ನಮ್ಮ ಹೆಡ್ ಆಫೀಸ್ನಲ್ಲಿ, ಆ ಕೇಂದ್ರ ಕಚೇರಿನಲ್ಲಿ ಆಚರಣೆ ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಮ್ಮಿನೇ. ಯಾಕೆ ಅಂದರೆ ಕೋವಿಡ್ ಅಂತ ಸಂದರ್ಭದಲ್ಲಿ ಎಷ್ಟೋ ಸಂಘಟನೆಗಳು ಸತ್ತೋಗ್ಬಿಟ್ಟಿದೆ. ಆದರೆ ನಮ್ಮ ಸಂಘಟನೆ ಸ್ಥಿರವಾಗಿ ಉಳಿಯಲು ಏನೆಲ್ಲ ಅವರು ಕಾರ್ಯ ಪ್ರವೃತ್ತರಾಗಿರಬೇಕು, ಆ ರೀತಿ ಆಗಿ ಇವತ್ತು ಸಂಘಟನೆನ ರಾಜ್ಯದಲ್ಲಿ ನಂಬರ್ 1 ಮಟ್ಟಕ್ಕೆ, ಇಡೀ ನಮ್ಮ ಜಯ ಕರ್ನಾಟಕ ಸಂಘಟನೆನ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ತಾ ಇದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಈಗ 46ನೇ ಜನ್ಮದಿನಾಚರಣೆ. ಆ 46 ವರ್ಷದಲ್ಲಿ 19ನೇ ವಯಸ್ಸಿಗೆ ಅವರು ಏನು ಹೋರಾಟದ ಹಾದಿಗೆ ಬರ್ತಾರೆ. ಆ ಹೋರಾಟದ ಹಾದಿನಲ್ಲಿ ಬಂದಂಥ ನಮ್ಮ ಜಗಣ್ಣನವರು ಸತತವಾಗಿ 17 ವರ್ಷ ಜಯ ಕರ್ನಾಟಕ ಸಂಘಟನೆಯಲ್ಲೇ ಅಧ್ಯಕ್ಷರಾಗಿ, ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇಡೀ ಕಾರ್ಯಕ್ರಮಕ್ಕೆ, ಇಡೀ ಸಂಘಟನೆಗೆ ಬೆನ್ನೆಲುಬಾಗಿ, ಇಡೀ ಕಾರ್ಯಕರ್ತರ ಏನು ಒಂದು ಬೆನ್ನೆಲುಬಾಗಿ ನಿಂತು ಇಡೀ ಕಾರ್ಯಕರ್ತರನ್ನ ಹುಮ್ಮಸ್ಸಿನಿಂದ ಕೊಂಡೊಯ್ತಾ ಇರುವ ನಮ್ಮ ಜಗಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ಇಡೀ ನಮ್ಮ ಜಯ ಕರ್ನಾಟಕ ಸಂಘಟನೆ ಹಾಗೂ ಆಟೋ ಘಟಕದ ವತಿಯಿಂದ.